ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಇವತ್ತಿನ ಲಾಗಲ್ಲಿ ನಾನು ಬೆಂಡೆಕಾಯಿ ಹುಳಿ ಸಾರು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಸೊ ಬೆಂಡೆಕಾಯಿ ಸಾರಲ್ಲಿ ವಿಧ ವಿಧ ಅಂದರೆ ಬಗೆ ಬಗೆಯಾಗಿ ಸಾಂಬಾರನ್ನ ಮಾಡ್ಬೋದು. ಬೆಂಡೆಕಾಯಿ ಬೇಳೆ ಸಾರು ಆಗಿರ್ಬೋದು, ಹಾಗೆ ಬೆಂಡೆಕಾಯಿ ಮಸಾಲೆ ಸಾರು, ಬೆಂಡೆಕಾಯಿ ಗೊಜ್ಜು, ಬೆಂಡೆಕಾಯಿ ಹುಳಿ, ಈ ರೀತಿ ಬಗೆ ಬಗೆಯಾಗಿರುವಂತಹ ರೆಸಿಪಿನ ಮಾಡ್ಬೋದು. ಈಗ ನಾನು ಬೆಂಡೆಕಾಯಿ ಹುಳಿ ಸಾರು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಮೊದಲಿಗೆ ಇಲ್ಲಿ ಕಾಲು ಕೆ ಜಿಯಷ್ಟು ಬೆಂಡೆಕಾಯಿನ ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ ಮಾಡಿಕೊಂಡು ಎಣ್ಣೆ ಹಾಕಿ ಚೆನ್ನಾಗಿ ಬಾಡಿಸ್ತಾ ಇದ್ದೀನಿ.
ಹೀಗೆ ಚೆನ್ನಾಗಿ
ಸೊ ಅದು ಕೆಂಪಗೆ ಲೈಟಾಗಿ ಕೆಂಪು ಆಗೋ ಹೊತ್ತು ಈ ರೀತಿ ಬಾಡಿಸಿದ್ರೆ ತುಂಬಾ ಟೇಸ್ಟ್ ಕೊಡುತ್ತೆ.
ಹುರಿಬೇಕು.
ಹಾಗೆ ಹಾಕೋಕ್ಕೆ ಹೋಗಬೇಡಿ, ಸೊ ಆ ಲೋಳೆ ರಸ ಎಲ್ಲ ಬಿಟ್ಕೋಬೇಕು. ಸೊ ಅದಕ್ಕೋಸ್ಕರ ಈ ರೀತಿ ನಾನು ಬೆಂಡೆಕಾಯಿನ ಬಾಡಿಸ್ತಾ ಇದ್ದೀನಿ.
ಅಪ್ಸರ್ ನೋಡಿ ಯಾವ ರೀತಿ ಆಡ್ತಿದ್ದಾರೆ ಅಂದರೆ ಚೀಕು, ನಿಜ ಹೇಳ್ತಾ ಇದ್ದೀನಿ, ಬೆಂಡೆಕಾಯಿನ ಇಲ್ಲಿ ಇಲ್ಲಿ ನಾವು ಚಿಕ್ಕವ್ರು ಇರ್ತಾರೆ ಹಂಗೆ ಇಲ್ಲಿ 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 ಉಲ್ಲಾಸ್ಗೆ ಆ ಎಕ್ಸ್ಪೀರಿಯನ್ಸ್ ಇಲ್ಲ. ಚೀಕು ಮಾತ್ರ ಬೆಂಡೆಕಾಯಿ ಯಾವಾಗ ಕಟ್ ಮಾಡೋದು ಹಿಂಗೆ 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 ಇಟ್ಕೋತಾನೆ. ಸೊ ನೋಡಿ ಈ ರೀತಿ ಲೋ ಫ್ಲೇಮಲ್ಲಿ ಹೀಗೆ ಹುರಿಬೇಕು.
ಸೊ ಚೀಕು ಅಂತೂ ಅದನ್ನು ಮುಖಕ್ಕೆಲ್ಲ ಹಾಕ್ಕೊಂಡು ತುಂಬಾ ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ದ.
ಹೆಂಗೆ ಬಂದೈತೆ.
ಸೊ ಈ ರೀತಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಎಣ್ಣೆ ಹಾಕಿ ಈ ರೀತಿ ಹುರಿತಾ ಇದ್ದೀನಿ. ಸಾಫ್ಟ್ ಅಲ್ಲೇ ಅರ್ಧ ಬೆಂದು ಹೋಗಿರುತ್ತೆ ಬೆಂಡೆಕಾಯಿ. ಈಗ ಹುಳಿ ಸಾರು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ನಾನಿಲ್ಲಿ ಕಾಲು ಕೆ ಜಿ ಅಷ್ಟೇ ತೊಗೊಂಡಿದ್ರು ಒನ್ ಟೈಮ್ ಆಗೋ ರೀತಿ. ಇಲ್ಲಿ ಚಿಕ್ಕ ಚಿಕ್ಕದು ಎರಡು ಈರುಳ್ಳಿ, ಸ್ವಲ್ಪ ಸ್ವಲ್ಪ ಒಂದು ನಾಲ್ಕರಿಂದ ಐದೇ ಐದು ಎಸಳು ಬೆಳ್ಳುಳ್ಳಿ, ಎರಡು ಟೊಮೊಟೊ, ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಹುಣಸೆಹಣ್ಣು. ಇನ್ನೊಂದು ಸ್ವಲ್ಪ ಹುಳಿ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ಹುಣಸೆಹಣ್ಣು ಜಾಸ್ತಿ ಹಾಕೋಬೋದು. ಆ್ಯಕ್ಚುಲಿ ಕರೆಕ್ಟಾಗಿತ್ತು ಈ ಒಂದು ಮೆಜರ್ಮೆಂಟು ನಾನು ಮಾಡಿದಾಗ. ಹುಳಿ ಸಾರಿಗೆ ಇಷ್ಟೇ, ಇನ್ನೇನು ಆ್ಯಡ್ ಮಾಡಲ್ಲ ನಾನು. ತುಂಬಾ ಟೇಸ್ಟಿಯಾಗಿ ಸೂಪರಾಗಿ ಬೆಂಡೆಕಾಯಿ ಹುಳಿ ಸಾರು ಆಗಿತ್ತು. ಎಷ್ಟು ತೃಪ್ತಿಯಿಂದ ಊಟ ಮಾಡಿದ್ವಿ ಅಂದರೆ ಅಷ್ಟು ತೃಪ್ತಿಯಿಂದ ಊಟ ಮಾಡಿದ್ವಿ ಅಂತಲೇ ಹೇಳ್ತೀನಿ. ಸೊ ಈ ರೀತಿ ಕಾಯಿ ತುರಿನ ಸಣ್ಣದಾಗಿ ಕಟ್ ಮಾಡಿಕೊಂಡು, ನಾನು ಯಾವುದೇ ರೀತಿಯಾದಂಥ ಹುಣಸೆಹಣ್ಣ ಸಪ್ರೇಟು ನೆನೆಸಿರೋದು, ಆಮೇಲೆ ಆ ನೀರು ಹಾಕೋದು ಅದೆಲ್ಲ ಮಾಡಲ್ಲ. ನೋಡಿ ಹೀಗೆ ಹೇಗೆ ಹಾಕಿದೆ ಹುಣಸೆಹಣ್ಣು ಅಷ್ಟಪ್ಪ ಹಾಕಿ ಜೊತೆಗೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ ಸೊ ಈಗ ಸಾಂಬಾರು ಪುಡಿನ ಆ್ಯಡ್ ಮಾಡ್ಕೊತಿದ್ದೀನಿ. ಸಾಂಬಾರು ಪುಡಿ ಅಂತ ಹೇಳಿದ್ರೆ ಅಚ್ಚ ಖಾರದ ಪುಡಿ ಅಲ್ಲ, ಬೇಳೆ ಸಾಂಬಾರಿಗೆ ಯೂಸ್ ಮಾಡ್ತೀವಲ್ಲ ಆ ಒಂದು ಸಾಂಬಾರು ಪುಡಿನ ಚಿಕ್ಕ ಸ್ಪೂನ್ ಇದು, ಅದಕ್ಕೋಸ್ಕರ ಮೂರು ಸ್ಪೂನಷ್ಟು ನಾನು ಸಾಂಬಾರು ಪುಡಿನ ಹಾಕೋತಾ ಇದ್ದೀನಿ. ನಿಮಗೆ ಸಾಂಬಾರು ಎಷ್ಟು ಬೇಕು ಆ ಕ್ವಾಂಟಿಟಿ ಮೇಲೆ ನೀವು ಸಾಂಬಾರು ಪುಡಿನ ಹಾಕೋಬೋದು. ಸೊ ಈಗ ಇಷ್ಟೆಲ್ಲ ಹಾಕಿದ್ಮೇಲೆ ಒಂದು ಗ್ರೈಂಡ್ ಕೊಡಲೇಬೇಕಲ್ವ, ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡಿ ಈಗ ಅದನ್ನು ತುಂಬಾ ಸಾಫ್ಟಾಗಿ ನುಣ್ಣಗೆ ರುಬ್ಕೋಬೇಕು. ಸೊ ಹಾಗಿದ್ರೆ ಬನ್ನಿ ರುಬ್ಕೊಬರೋಣ, ಎಷ್ಟು ಸಾಫ್ಟಾಗಿ ರುಬ್ಕೊಬರ್ತೀನಿ ಅನ್ನೋದನ್ನು ಒಂದು ಕಡೆ ತೋರಿಸ್ತೀನಿ. ಸೊ ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ಬೆಂಡೆಕಾಯಿನ ತೋರಿಸು ಅಂತ ಹೇಳ್ತಾ ಇದ್ದೀನಿ ನೋಡಿ, ತುಂಬಾ ಸಾಫ್ಟಾಗಿ ನಾನು ಹುರಿದಿದ್ದೀನಿ. ಯಾವುದೇ ರೀತಿಯಾದಂಥ ಲೊಳೆನೂ ಸಹ ಅಷ್ಟು ಅಂಟುತ್ತಾ ಇಲ್ಲ ನೋಡಿ. ನಾವು ಈಗ ಅಂದಾಗ ಆಲ್ರೆಡಿ ಒಂದು ಸೆವೆಂಟಿ ಪರ್ಸೆಂಟ್ ಬೆಂಡೆಕಾಯಿ ಬೆಂದೋಗಿದೆ ಅಂತ ಅಂದ್ಕೊಳ್ಳಿ. ಸೊ ಸಾಂಬಾರಲ್ಲಿ ಅಷ್ಟೇನು ಬೇಯುವಂಥ ಅವಶ್ಯಕತೆಯೇ ಇಲ್ಲ. ಸೊ ಒಂದು ಕಡೆ ಇದು ಆಯಿತು, ರೆಡಿ ಆಯಿತು. ನಾನು ಒಂದು ಪ್ಲೇಟಿಗೆ ಹಾಕಿ ಇಟ್ಕೋತಾ ಇದ್ದೀನಿ. ಈಗ ಮಸಾಲೆನೂ ಸಹ ಗ್ರೈಂಡ್ ಅದ್ರ ಪಾಡಿಗೆ ಅದು ಎಲ್ಲ ಹಾಕ್ತಾಯಿದ್ದೆ, ನೀರು ಹಾಕಿ ಸ್ವಿಚ್ ಹಾಕಿ ಬಿಟ್ಟಿದ್ದೀನಿ. ಈಗ ಒಗ್ಗರಣೆ ಹಾಕುವಂಥ ಸಮಯ. ಸೊ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬೆಂಡೆಕಾಯಿ ಎಷ್ಟು ಸಾಫ್ಟಾಗಿ ಕಾಣ್ತಿದೆ ಅಲ್ವಾ. ಸೊ ಹಾಗಿದ್ರೆ ಬನ್ನಿ ಒಂದು ಬಾಣಲೆನ ಇಟ್ಕೊಂಡು ಅದಕ್ಕೆ ಮತ್ತೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬೆಂಡೆಕಾಯಲ್ಲಿ ಸ್ವಲ್ಪ ಜಾಸ್ತಿ ಬಿಟ್ಕೊಳ್ಳುತ್ತೆ, ಅದಕ್ಕೋಸ್ಕರ ಎಣ್ಣೆನ ನೋಡಿ ಹಾಕ್ಕೊಳ್ಳಿ, ಓಕೆನಾ. ಸೊ ಜಾಸ್ತಿ ಅಂದರೆ ಹೆವಿ ಹಾಕ್ಕೊಳ್ಳೋಕೆ ಹೋಗ್ಬೇಡಿ. ಈಗ ಅದಕ್ಕೆ ಒಗ್ಗರಣೆ ಕೊಡುವಂಥ ಸಮಯ. ಸಾಸಿವೆ, ಜೀರಿಗೆ ಒಗ್ಗರಣೆ ಕೊಡ್ತಾಯಿದ್ದೀನಿ ನಾನು ಇಲ್ಲೀಗ. ಸಾಸಿವೆ, ಜೀರಿಗೆ, ಹಾಗೆ ಹಿಂಗು, ಕರಿಬೇವು ಸೊಪ್ಪು, ಸ್ವಲ್ಪ ಚಿಕ್ಕದಾಗಿ ಹಾಫ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದೂವರೆ ಈರುಳ್ಳಿ ಅದಕ್ಕೆ ಹಾಕಿದ್ದೆ, ಇನ್ನೊಂದು ಹಾಫು ಈ ರೀತಿ ಒಗ್ಗರಣೆಗೆ ಹಾಕೋಣ ಅಂತ ಹೇಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಸಾಸಿವೆ, ಜೀರಿಗೆ ಹಿಂಗೆ ಹಾಕಿದ್ಮೇಲೆ ಕರಿಬೇವು ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಚಟಪಟ ಅಂತ ಕರಿಬೇವು ಸೊಪ್ಪೆಲ್ಲ ಹುರಿದ್ಮೇಲೆ ಈಗ ನಾವು <laughs> ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ. ಸೊ ಈಗ ಈ ರೀತಿ ಫ್ರೈ ಮಾಡಾದಮೇಲೆ ಮಸಾಲೆ ರುಬ್ಬಿದ್ನಲ್ಲ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ತುಂಬಾ ರುಚಿಕರವಾಗಿತ್ತು, ನಿಜ ಹೇಳ್ತಾ ಇದ್ದೀನಿ. ತುಂಬಾ ಇಷ್ಟಪಟ್ಟು ಮನೆಯವರೆಲ್ಲ ತಿಂದ್ವಿ. ನಾನು ಹಾಕಿದಂತಹ ಹುಳಿ ಆಗಿರ್ಬೋದು, ಉಪ್ಪಾಗಿರ್ಬೋದು, ಖಾರ ಆಗಿರ್ಬೋದು, ಎಲ್ಲ ಸೂಪರಾಗಿ ಒಂದೇ ಮೆಜರ್ಮೆಂಟಲ್ಲಿ ತುಂಬಾ ಚೆನ್ನಾಗಿತ್ತು. ಕಾಲು ಕೆ ಜಿ ಬೆಂಡೆಕಾಯಿ ತೊಗೊಂಡು ಮಾಡ್ತೀನಿ ಅಂತ ಹೇಳಿದ್ರೆ ನೀವು ನಾನು ಹೇಳಿದಂತಹ ರೀತಿಯಲ್ಲೇ ಮಾಡಿ. ಸೊ ಹಾಗೆ ಅದಕ್ಕೆ ಸ್ವಲ್ಪ ಮಸಾಲೆ ಗ್ರೈಂಡ್ ಹಾ ಮಾಡಿದಾಗ ಮಿಕ್ಸಿ ಜಾರ್ಗೆ ಅಂಟ್ಕೊಂಡಿತ್ತಲ್ಲ ಅದನ್ನೆಲ್ಲ ಇವಾಗ ಈ ರೀತಿ ಮಸಾಲೆ ಹಾಕಿ ಚೆನ್ನಾಗಿ ಅದನ್ನು ಬಾಡಿಸ್ಬೇಕು. ಮಸಾಲೆ ವಾಸನೆ ಹೋಗಬೇಕಲ್ವ, ಅದಕ್ಕೋಸ್ಕರ ಒಂದೇ ಒಂದು ಕುದಿ ಬರೋವರೆಗೂ ಈ ರೀತಿ ಬಾಡಿಸ್ಕೊಂಡ್ರೆ ಸಾಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಬೇಕು. ಸೊ ಉಪ್ಪು ನಾನು ಎಲ್ಲೂ ಆ್ಯಡ್ ಮಾಡಿಲ್ಲ, ಇದೇ ಫಸ್ಟ್ ಆ್ಯಡ್ ಮಾಡ್ತಿರೋದು. ಅದಕ್ಕೆ ನೋಡಿ ನೀವು ಆ್ಯಡ್ ಮಾಡ್ಕೊಳ್ಳಿ, ಎಷ್ಟು ಬೇಕು ನಿಮಗೆ ಉಪ್ಪು ಅಷ್ಟನ್ನು ನೀವು ಇಲ್ಲಿ ಆ್ಯಡ್ ಮಾಡ್ಬೋದು. ಸೊ ಉಪ್ಪನ್ನ ಆ್ಯಡ್ ಮಾಡಾದಮೇಲೆ ಒಂದು ಕುದಿ, ಜಾಸ್ತಿ ಕುದಿ ಬರೋದು ಬೇಡ, ಒಂದು ಕುದಿ ಬರಲಿ. ಕುದಿ ಬರೋವರೆಗೂ ಅದನ್ನು ಹಾಗೆ ಬಿಡೋಣ. ಈಗ ಬೆಳಿಗ್ಗೆಗೆ ದೋಸೆಗೆ ರೆಡಿ ಮಾಡ್ತಾಯಿದ್ದೆ. ದೇವ್ ದೋಸೆಗೂ ರುಬ್ಬೋಕ್ಕೆ ಒಂದು ಕಡೆ ಅದು ಬೇಯೋ ಅಷ್ಟರಲ್ಲಿ ಇದನ್ನು ರುಬ್ಬಿಡೋಣ ಅಂತ ಹೇಳಿ ದೋಸೆಗೂ ಸಹ ರುಬ್ಬಕ್ಕೆ ರೆಡಿ ಮಾಡ್ತಾಯಿದ್ದೆ. ಬೆಂಡೆಕಾಯಿ ಸಾರಿಗೆ ದೋಸೆನೂ ಸಹ ತುಂಬಾ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಅಷ್ಟರಲ್ಲಿ ಅದೇನಾಗುತ್ತೆ ಗೊತ್ತಾ, ಏನಪ್ಪ ಅಂತ ಹೇಳ್ತಾರೆ, ಗಟ್ಟಿ ಹಾಕೋಗಿರುತ್ತೆ. ಸೊ ದೋಸೆಗೂ ಸಹ ಚೆನ್ನಾಗಿರುತ್ತೆ. ಈಗ ಒಂದು ಕುದಿ ಬಂದಿದೆ, ಬೆಂಡೆಕಾಯಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಸಿಂಪಲ್ ಅಲ್ಲ ಈ ಅಡುಗೆ, ತುಂಬಾ ಬೇಗನೆ ಮಾಡ್ಬೋದು, ರುಚಿಕರವಾಗಿರುತ್ತೆ. ಒನ್ ಟೈಮಿಗೆ ಆರಾಮಾಗಿ ತಿನ್ಬೋದು. ಸೊ ಚಪಾತಿ ಆಗಿರ್ಬೋದು, ಪೂರಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ಎಲ್ಲದಕ್ಕೂ ಅನ್ನಕ್ಕೆ <laughs> ಎಲ್ಲದಕ್ಕೂ ಸಿಕ್ಕಾಪಟ್ಟೆ ಸ್ಮೆಲ್ಲು ಘಮ ಘಮ ಅಂತಿತ್ತು. ನಾನು ಅದನ್ನೇ ಉಲ್ಲಾಸಕ್ಕೆ ತೋರಿಸ್ತಾ ಇದ್ದೆ. ಸೊ ಅದನ್ನು ಆ್ಯಡ್ ಮಾಡಿ ಈ ರೀತಿ ಮುಚ್ಚಿ ಒಂದು ಐದು ನಿಮಿಷ ಅದನ್ನು ನಾವು ಬೇಯೋಕ್ಕೆ ಬಿಡೋಣ. ಸೊ ಆಲ್ರೆಡಿ ಮಸಾಲೆ ಬೆಂದಿದೆ. ಸೊ ನೋಡಿ, ಆಲ್ಮೋಸ್ಟ್ ಎಲ್ಲ ಆಗಿದೆ, ನೈಂಟಿ ಪರ್ಸೆಂಟ್ ಆಗಿದೆ. ಈಗ ನಾವು ಬೆಂಡೆಕಾಯಿ ಗೊಜ್ಜು ಅಥವಾ ಬೆಂಡೆಕಾಯಿ ಹುಳಿ ಸಾರು ರೆಡಿಯಾಗಿದೆ. ಊಟ ಮಾಡೋಕ್ಕೂ ಸಹ ಸೂಪರಾಗಿ ರೆಡಿಯಾಗಿತ್ತು. ಬೆಂಡೆಕಾಯಿಯು ಅಷ್ಟೇ ಅಷ್ಟೇ ಸಾಫ್ಟಾಗಿ ಬೆಂದಿತ್ತು ಅಂತಲೇ ಹೇಳ್ಬೋದು. ಒಂದು ಕಡೆ ಆ ಬೆಂಡೆಕಾಯಿ ಸಾರು ಹಾಕೋಷ್ಟರಲ್ಲಿ ಈ ಕಡೆ ದೋಸೆಗೂ ಸಹ ರುಬ್ಬಿದ್ದೆ, ಒಂದು ಕಡೆ ಬಿಸಿ ಅನ್ನಕ್ಕೂ ಸಹ ಇಟ್ಟಿದ್ದೆ. ಸೊ ಹೀಗೆ ಬೆಂಡೆಕಾಯಿ ಸಾರು ರೆಡಿ ಆಯಿತು. ಈಗ ಊಟದ ಸಮಯ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ನ ಯಾರು ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರೋ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ನೋಡಿ, ಆದಷ್ಟು ಪೂರ್ತಿ ವೀಡಿಯೋ ನೋಡೋಕ್ಕೆ ಪ್ರಯತ್ನ ಪಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಬೆಂಡೆಕಾಯಿ ಸಾರು ಹುಳಿ ಸಾರು ಆದಮೇಲೆ ಈಗ ನಾವು ಊಟಕ್ಕೆ ಕೂತ್ಕೊಂಡ್ವಿ. ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಬೆಂಡೆಕಾಯಿ ಹುಳಿ ಸಾರು ಹಾಕ್ಕೊಂಡು ತಿಂದ್ವಿ. ಎಷ್ಟು ಅದ್ಭುತವಾಗಿತ್ತು ಗೊತ್ತಾ. ನಿಜವಾಗ್ಲೂ ನೀವು ಸಹ ಇದನ್ನು ಮನೇಲಿ ಟ್ರೈ ಮಾಡಿ ಇಷ್ಟಪಡ್ತೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒನ್ ಟೈಮ್ ಮಾಡ್ಕೊಂಡು ಆರಾಮಾಗಿ ತಿನ್ಬೋದು ಅಂತ ಹೇಳ್ತಾ ಈ ಒಂದು ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಲಾಗಲ್ಲಿ ನಿಮ್ಮೆಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಗೊತ್ತೇ ಇದೆಯಲ್ಲ ಏನು ಮಾಡಬೇಕು ಅಂತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ ಅಂತ ಹೇಳ್ತಾ, ಪ್ರತಿಯೊಬ್ಬರೂ ಸಹ ಪೂರ್ತಿ ವೀಡಿಯೋ ನೋಡೋಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಾ, love you all, tata, take care, bye.